ಊರಲ್ಲಿ ಒಬ್ಳು ಅಜ್ಜಿ ಇದ್ಲು. ಅವಳ ಬಳಿ ಒಂದು ಹುಂಜ ಇತ್ತು. ಅದು ದಿನಾಲು ಬೆಳಗಾದಂತೆ ಕೊಕ್ಕರಕೋ ಎಂದು ಕೂಗುತ್ತಿತ್ತು. ಆಗ ಊರಿನವರೆಲ್ಲರೂ ತಮ್ಮ ತಮ್ಮ ದಿನಚರಿಗೋಸ್ಕರ ಏಳುತ್ತಿದ್ದರು ಹಾಗೂ ತಮ್ಮ ತಮ್ಮ ಕೆಲಸವನ್ನು ಮಾಡುತ್ತಿದ್ದರು. ಇದನ್ನು ಕಂಡು ಅಜ್ಜಿಗೆ ಜಂಬ ಹುಟ್ಟಿಕೊಂಡಿತು. ನನ್ನ ಕೋಳಿಯಿಂದಲೇ ಇವರಿಗೆ ಬೆಳಕಾಗುವುದು ಏಕೆ? ನನ್ನ ಕೋಳಿ ಇಲ್ಲದಿದ್ದರೆ ಇವರಿಗೆ ಹೇಗೆ ಬೆಳಕಾಗುವುದು? ನಾಳೆ ನಾನು ನನ್ನ ಕೋಳಿಯನ್ನು ಹಿಡಿದುಕೊಂಡು ಕಾಡಿಗೆ ಹೋಗುತ್ತೇನೆ. ಇವರಿಗೆ ಹೇಗೆ ಬೆಳಕಾಗುವುದು ಎಂದು ನಾನು ನೋಡುತ್ತೇನೆ ಎಂದು ತನ್ನ ಹುಂಜವನ್ನು ಹಿಡಿದುಕೊಂಡು ಕಾಡಿನತ್ತ ನಡೆದಳು. ಆ ದಿನ ಕಾಡಿನಲ್ಲೇ ಕಳೆದಳು. ಬೆಳಗಾದಂತೆ ಕೋಳಿ ಕೊಕ್ಕರಕೋ ಎಂದು ಕೂಗಿತು. ಆಗ ಅಜ್ಜಿ ಎದ್ದಳು. ಅಜ್ಜಿಗೆ ಆಗ ಯೋಚನೆ ಬಂತು, ಈಗ ಊರಲ್ಲಿ ಬೆಳಕೇ ಆಗಿರುವುದಿಲ್ಲ, ಜನರೆಲ್ಲರೂ ನನ್ನನ್ನು ಹುಡುಕಿಕೊಂಡು ಬರುತ್ತಾರೆ ಎಂದು ಜಂಬದಿಂದ ಯೋಚಿಸಿದಳು. ಅದೇ ಸಮಯದಲ್ಲಿ ಅದೇ ಊರಿನ ಒಬ್ಬ ಮನುಷ್ಯ ಕಾಡಿಗೆ ಕಟ್ಟಿಗೆಗೋಸ್ಕರ ಬಂದ. ಆಗ ಅಜ್ಜಿ ಅವನ ಬಳಿ ಕೇಳಿದಳು, ನಿಮ್ಮ ಊರಲ್ಲಿ ಬೆಳಕಾಯಿತೇ ಎಂದು. ಆಗ ಅವನು, ಹಾ ಅಜ್ಜಿ, ಬೆಳಕಾಯಿತು ಎಂದ. ಆಗ ಅಜ್ಜಿ, ನನ್ನ ಕೋಳಿ ಇಲ್ಲದೆ ನಿಮಗೆ ಹೇಗೆ ಬೆಳಕಾಯಿತು ಎಂದು ಕೇಳಿದಳು. ಆಗ ಅವನು, ಅಜ್ಜಿ, ನಿನ್ನ ಕೋಳಿಯಿಂದಲ್ಲ ಬೆಳಕಾಗುವುದು, ಸೂರ್ಯ ಬೆಳಕಾಗುವುದು ಮೂರ್ಖ ಅಜ್ಜಿ ಎಂದು ಹೇಳಿದ.
ಉದಯಿಸುವುದರಿಂದ.
ಆಗ ಅಜ್ಜಿಯ ಜಂಬವು ಮುರಿದು ಬಿತ್ತು. ಕತೆಯ ನೀತಿ ಏನಪ್ಪಾ ಅಂದರೆ, ತಾನೇ ಎಲ್ಲ, ತನ್ನಿಂದಲೇ ಎಲ್ಲ ಎಂಬ ಜಂಬ.
ಇನ್ನಷ್ಟು ಕತೆಗಳಿಗೆ ಸಬ್ಸ್ಕ್ರೈಬ್ ಮಾಡಿ.